ಕೊಲ್ಲಾಪುರ ಜಿಲ್ಲೆಯ ನಾಂದನಿ ಗ್ರಾಮದ ಜೈನ ಮಠದಿಂದ ಮಹಾದೇವಿ ಹೆಸರಿನ ಆನೆಯನ್ನ ಗುಜರಾತಕ್ಕೆ ಸ್ಥಳಾಂತರಿಸಿದ ಘಟನೆ ಇನ್ನೂ ಹೊಸದಾಗಿರುವಾಗಲೇ ಈಗ ಪರಿಸರ ಹಕ್ಕು ಕಾರ್ಯಕರ್ತ G R Govind ಅವರು ಶೇಡ್ಬಾಳ, ಅಲಕ್ನೂರು ಮತ್ತು ರಾಯಚೂರಿನ ಜೈನ ಮಠಗಳಲ್ಲಿ ಇರುವ ಆನೆಗಳನ್ನು ಬಿಡುಗಡೆ ಮಾಡುವಂತೆ ಬಾಂಬೆ ಹೈಕೋರ್ಟ್ನಲ್ಲಿ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿ ಸಲ್ಲಿಸಿದ್ದಾರೆ. ಈ ಹಿನ್ನೆಲೆಯಲ್ಲಿ ಕರ್ನಾಟಕದಲ್ಲೂ ಭಾರೀ ಆಕ್ರೋಶ ವ್ಯಕ್ತವಾಗಿದೆ. ಆದರೆ ಈ ಪ್ರಕರಣವು ತನ್ನ ವ್ಯಾಪ್ತಿಗೆ ಸೇರದ ಕಾರಣ ಬಾಂಬೆ ಹೈಕೋರ್ಟ್ ಈ ಸಾರ್ವಜನಿಕ ಹಿತಾಸಕ್ತಿಯ ಅರ್ಜಿಯನ್ನ ಬೆಂಗಳೂರು ಹೈಕೋರ್ಟ್ಗೆ ವರ್ಗಾವಣೆ ಮಾಡಿದೆ. ಈ ಅರ್ಜಿ ವರ್ಗಾವಣೆ ಸಂಬಂಧ ಶೇಡ್ಬಾಳದ ಶ್ರೀ ಶಾಂತಿ ಸಾಗರದ ದಿಗಂಬರ ಜೈನ ಆಶ್ರಮಕ್ಕೆ ನೋಟಿಸ್ ಲಭಿಸಿದೆ. ಇದರಿಂದಾಗಿ ಆಶ್ರಮದ ಎಲ್ಲ ಆಡಳಿತ ಮಂಡಳಿಯ ಸದಸ್ಯರು ಬೆಂಗಳೂರು ಹೋಗಿ ಮುಖ್ಯಮಂತ್ರಿ ಹಾಗೂ ಅರಣ್ಯ ಖಾತೆ ಮಂತ್ರಿಗಳೊಂದಿಗೆ ಭೇಟಿಯಾಗಿ ಚರ್ಚೆ ಮಾಡಲು ತೆರಳಿದ್ದಾರೆ. ಶೇಡ್ಬಾಳ ಮಠದಲ್ಲಿ ಆನೆಗಳಿಗೆ ಅಗತ್ಯವಾದ ಎಲ್ಲಾ ಸೌಲಭ್ಯಗಳು ಲಭ್ಯವಿವೆ ಎಂಬ ಸಾಕ್ಷ್ಯಾಧಾರಗಳನ್ನು ಅಧಿಕಾರಿಗಳಿಗೆ ಪ್ರದರ್ಶಿಸಿ ನಾಂದನಿಯಲ್ಲಿ ನಡೆದಂತಹ ಘಟನೆಗಳು ಕರ್ನಾಟಕದಲ್ಲಿ ಮರುಕಳಿಸಬಾರದು ಎಂಬ ವಿನಂತಿಯನ್ನ ಅವರು ಮಾಡುವ ಉದ್ದೇಶ ಹೊಂದಿದ್ದಾರೆ. ಅರ್ಜಿಯಲ್ಲಿ ಶೇಡ್ಬಾಳದ ರಾಜನಿಬಾಯಿ ಅಲಿಯಾಸ್ ಪದ್ಮ, ಅಲಕ್ನೂರದ ಧ್ರುವ ಮತ್ತು ರಾಯಚೂರಿನ ಮೇನಕಾ ಎಂಬ ಮೂರು ಆನೆಗಳನ್ನ ಕಠಿಣತೆ ಮತ್ತು ಕಿರುಕುಳದೊಂದಿಗೆ ಇರಿಸಲಾಗುತ್ತಿದೆ ಎಂದು ಹೇಳಲಾಗಿದೆ. ಈ ಆನೆಗಳನ್ನ ಒಂದೇ ಸ್ಥಳದಲ್ಲಿ 15 ಗಂಟೆಗಳಕ್ಕೂ ಹೆಚ್ಚು ಕಾಲ ಸರಪಳಿಯಲ್ಲಿ ಕಟ್ಟಿಹಾಕಲಾಗುತ್ತದೆ ಮತ್ತು ಮನುಷ್ಯರ ವಾಸಸ್ಥಳಗಳ ಮೂಲಕ ಆನೆಗಳ ಕಾಲುಗಳಿಗೆ ಗಂಭೀರ ಗಾಯಗಳು ಆಗಿವೆ ಎಂಬುದನ್ನು ಅರ್ಜಿ ಪ್ರಸ್ತಾಪಿಸಿದ್ದು, ಈ ಹತ್ತಿಗಳನ್ನು ಬಿಡುಗಡೆ ಮಾಡಿ ಬನ್ನೇರುಘಟ್ಟ ಪುನರ್ವಸತಿ ಕೇಂದ್ರಕ್ಕೆ ಸ್ಥಳಾಂತರಿಸಬೇಕು ಎಂದು ಆಗ್ರಹಿಸಲಾಗಿದೆ. ನಿನ್ನೆ ಸ್ವಾಭಿಮಾನಿ ಶೇತ್ಕಾರಿ ಸಂಘಟನೆಯ ನಾಯಕ ರಾಜು ಶೆಟ್ಟಿ ಅವರು ಶೇಡ್ಬಾಳ ಮಠಕ್ಕೆ ಭೇಟಿ ನೀಡಿ ನಾಂದನಿಯ ಮಹಾದೇವಿ ಆನೆಯನ್ನ ಮರಳಿ ತರಲು ಕರ್ನಾಟಕದ ಜೈನ ಬಾಂಧವರಿಂದ ಬೆಂಬಲ ನೀಡುವಂತೆ ಮನವಿ ಮಾಡಿದ್ರು.
माधुरी यातील डेटा या प्राणीमित्र संघटनेच्या तक्रारीवरनं वनतारा या अंबानीच्या खाजगी.